ಈ ಮಾಧ್ಯಮ ಗೋಷ್ಠಿಯಲ್ಲಿರ್ತಕ್ಕಂಥ ಎಲ್ಲ ಮಾಧ್ಯಮ ಸ್ನೇಹಿತರು ಕೂಡ ನಾನು ಸ್ವಾಗತಿಸುತ್ತಾ, ಇತ್ತೀಚೆಗೆ Belthangady ತಾಲೂಕಿನಲ್ಲಿ ಯಾವುದೇ ಘಟನೆಗಳು ಕೂಡ ಸಂಭವಿಸ ಸಂಭವಿಸಿದಾಗ ಮಾನ್ಯ ನಮ್ಮ ಪಕ್ಷದ ನಾಯಕರು ಕೆ ಪಿ ಸಿ ಸಿಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ರಕ್ಷಿತ್ ಶಿವರಾಮನ್ನು ಎಳೆದು ತರುವಂಥದ್ದೇ ಒಂದು ಶಾಸಕರಿಗೆ ಚಾಲಿಯಾಗಿ ಬಿಟ್ಟಿದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ಯಾಕೆಂತ ಹೇಳಿದ್ರೆ ತಾಲೂಕಿನ ಯಾವುದೇ ಮೂಲೆಗಳಿಗೂ ಕೂಡ ಯಾವುದೇ ಘಟನೆಗಳು ಆದರೂ ಕೂಡ ಅವರು ಬರೇ ಕಾಂಗ್ರೆಸ್ ಪಕ್ಷ ಮತ್ತು ನಮ್ಮ ಸರ್ಕಾರ ಮತ್ತು ರಕ್ಷಿತ್ ಶಿವರಾಮನ್ನು ಎಳ್ಕೊಂಡು ತಂದು ಒಂದು ರಾಜಕೀಯ ಬೆಳೆ ಬೆಳೆಸಿಕೊಳ್ಳಿಕ್ಕೆ ಇವತ್ತು ಹರೀಶ್ ಪೂಂಜಾರವರು ವಿನಾಕಾರಣ ಮಾಡ್ತಿದ್ರೆ ನಾವು ಕಡಾಖಂಡಿತವಾಗಿ ನಾವು ಖಂಡಿಸುತ್ತಿದ್ದೇವೆ. ಯಾಕೆಂತ ಹೇಳಿದ್ರೆ ಮೊನ್ನೆ ದಿನಾಂಕ ನಮ್ಮ ಗ್ರಾಮೀಣ ಬ್ಲಾಕಿನ ಪರಿಶಿಷ್ಟ ಜಾತಿ ಘಟಕದ ಅಧ್ಯಕ್ಷರು ಹೇಳಿದಂತೆ ಮೊನ್ನೆ ನಡೆದಂತ ಒಂದು ಘಟನೆ ಏನು ಅಂತ, ಇವತ್ತು ಒಬ್ಬ ಪರಿಶಿಷ್ಟ ಪಂಗಡದ ವ್ಯಕ್ತಿಯನ್ನ ಚೂ ಬಿಟ್ಟು ಇವತ್ತು ದಲಿತ ದೌರ್ಜನ್ಯ ತಡೆ ಕಾಯ್ದ ಒಂದು ಕೇಸನ್ನು ಕೂಡ ದುರುಪಯೋಗ ಪಡಿಸುವಂತ ಹಲವಾರು ಘಟನೆಗಳು Belthangady ತಾಲೂಕಿನಲ್ಲಿ ನಾವು ನೋಡ್ತಾ ಇದ್ದೇವೆ. ಇವತ್ತು ಈ ತರದ ಘಟನೆ ಕೂಡ ಯಾವತ್ತೂ ಕಾಂಗ್ರೆಸ್ ಪಕ್ಷ ಆಗಲಿ ನಮ್ಮ ನಾಯಕರುಗಳೇ ಆಗಲಿ ಯಾರು ಕೂಡ ಸಮರ್ಥನೆ ಮಾಡುವಂಥದ್ದಲ್ಲ. ಎಲ್ಲರೂ ಕೂಡ ನಾವು ಆ ಘಟನೆಯನ್ನು ಖಂಡಿಸ್ತೇವೆ. ಆದರೆ ಆ ನಡೆದಂತ ಘಟನೆಯನ್ನು ಇವತ್ತು ನಾವು ಅವಲೋಕಿಸಿದಾಗ ಇವತ್ತು ನನ್ನ ಪ್ರಕಾರ ನೂರ ನಲವತ್ನಾಲ್ಕು ಸೆಕ್ಷನ್ದಲ್ಲಿ ಇದ್ರೂ ಕೂಡ ಇವತ್ತು ನಾವು ವಿಜಯೋತ್ಸವ ಮಾಡಬಾರ್ದು ಅಂತ ಕೂಡ ಚುನಾವಣಾ ಆಯೋಗದ ಕಠಿಣ ಆದೇಶ ಇದ್ರೂ ಕೂಡ ಇವತ್ತು ಬೇಕು ಅಂತಲೇ ಉದ್ದೇಶಪೂರ್ವಕವಾಗಿ ಈಗ ನಮ್ಮ ಕುಶಾಲಪ್ಪ ಗೌಡರವರ ಮನೆಗೆ ನುಗ್ಗಿ ಆ ಪಟಾಕಿಯನ್ನ ಸಿಡಿಸಿ ಒಂಥರ ಅವರಲ್ಲಿ ಕೂಡ ಪ್ರಚೋದನೆ ಆಗುವ ತರ ಮತ್ತು ಒಂದು ಸಂಘರ್ಷಕ್ಕೆ ಎಡೆ ಮಾಡುವ ತರ ಇವತ್ತು ಆ, ರಾಜೇಶ್ ಅವರು ನಡ್ಕೊಂಡದ್ದು ತುಂಬಾ ದುರದೃಷ್ಟಕರ ಸಂಗತಿ ಅಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತಿದ್ದೇವೆ. ಆದ್ರೂ ಕೂಡ ಅಲ್ಲಿ ನಡೆದಂತ ಘಟನೆಗೂ ಈ ರಕ್ಷಿತ್ ಶಿವರಾಮಗೂ ಯಾವುದೇ ರೀತಿಯ ಸಂಬಂಧಗಳು ಇರುವುದಿಲ್ಲ. ಯಾಕೆಂತ ಹೇಳಿದ್ರೆ ಅಲ್ಲಿ ಆ ಗ್ರಾಮೀಣ ಭಾಗದಲ್ಲಿ ಆ ವಿಜಯೋತ್ಸವ ಸಂದರ್ಭದಲ್ಲಿ ಆದಂತ ಘಟನೆಗಳು, ಆ ಎಲ್ಲ ಘಟನೆಗಳು ಕೂಡ ಇವತ್ತು ಮಂಡಲದ ಅಧ್ಯಕ್ಷರಾದ ಶ್ರೀನಿವಾಸ ರಾವ್ ಅವರಾಗಿರ್ಬೋದು, ಶಾಸಕರು ಆಗಿರ್ಬೋದು, ಈಗ ನಮ್ಮ ನೂತನ ಸಂಸದರಂತ ಬೇರೆ ಚೌಟರ್ ಅವರು ಎಲ್ಲರೂ ಕೂಡ ಇವತ್ತು ರಕ್ಷಿತ್ ಶಿವರಾಮ್ ಅವರ ಕುಮ್ಮಕ್ಕಿನಿಂದ ಮಾಡ್ತಿದ್ದಾರೆ ಅಂತ ಹೇಳುವಂಥದ್ದು ಖಂಡಿತವಾಗಿ ನಾವು ಬ್ಲಾಕ್ ಕಾಂಗ್ರೆಸ್ ಆಗಿರ್ಬೋದು, ಎಲ್ಲ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಘಟಕದ ಎಲ್ಲ ನಮ್ಮ ಘಟಕಗಳು ಇವತ್ತು ಅದನ್ನ ನಾವು ಸರಾಸರಿತವಾಗಿ ಖಂಡಿಸ್ತಿದ್ದೇವೆ. ಎಲ್ಲ ಇವತ್ತು ಇದೇ ಶಾಸಕರುಗಳು ಹೇಳ್ತಾರೆ ಒಂದು ಕಡೆಯಲ್ಲಿ ಆ ರಾಜ್ಯ ಸರ್ಕಾರ ಇವತ್ತು ಕಾನೂನು ಸುವ್ಯವಸ್ಥೆಯನ್ನು ಸರಿಯಾಗಿ ನಡೆಸ್ತಿಲ್ಲ ಅಂತ ಹೇಳ್ಬಿಟ್ಟು ಆ ನಾವು ಪದೇ ಪದೇ ಇವತ್ತು ಇವರು ಶಾಸಕರು ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ತರುವಂತದ್ದು ಈ ಶಾಸಕರ ಚಾಲಿಯಾಗಿ ಬಿಟ್ಟಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ಬದಲಾಗಿ ಇವತ್ತು ನಾವು ಆ ತರದ ಘಟನೆಗಳು ಆದ್ರೂ ಕೂಡ ಇವತ್ತು ಕಾಂಗ್ರೆಸ್ ಪಕ್ಷದ ಮೇಲೆ ಗುಬ್ಬಿಗೊಳಿಸಿ ಇವರು ಇವರು ನಮ್ಮ ಕುಶಾಲಪ್ಪ ಗೌಡ ಎರಡು ಬಾರಿ ಬಿಜೆಪಿಯ ಸದಸ್ಯರಾಗಿದ್ದರು ಅಲ್ಲಿನ ಪಂಚಾಯತ್, ಗ್ರಾಮ ಪಂಚಾಯತ್. ಒಂದು ಬಾರಿ ಅವರು ಪಕ್ಷೇತರ ಅಭ್ಯರ್ಥಿಯಾಗಿ ಅಲ್ಲಿ ಸ್ಪರ್ಧೆ ಮಾಡಿ ಸೋಲ್ತಾರೆ. ಆದ್ರೂ ಕೂಡ ಅವರು ನಮ್ಮ ಪಕ್ಷದ ಬೆಂಬಲಿಗರಾಗಿರ್ಬೋದು. ಪಕ್ಷದ ಯಾವುದೇ ರೀತಿಯ ಹುದ್ದೆಗಳಿಲ್ಲ, ಪಕ್ಷದ ಕಾರ್ಯಕರ್ತರಾಗಿ ಅವರು ಇನ್ನು ಯಾವತ್ತೂ ಕೂಡ ನಮ್ಮ ಮತವನ್ನು ಕೂಡ ಕೇಳಿದ ಉದಾಹರಣೆಗಳಿಲ್ಲ ಆ ಭಾಗದಲ್ಲಿ, ತಾವು ಕೂಡ ಎಲ್ಲಿ ಕೂಡ ನೋಡ್ಬೋದು. ಆದ್ರೆ ಈ ತರದ ಅವರಿಗೆ ಪ್ರಾರಂಭಿಕ ಹಂತದಲ್ಲಿ ಈಗ ಕುಶಲಪ್ಪ ಗೌಡ ಮತ್ತು ರಾಜೇಶ್ ಅವರು ಈ ಇಬ್ಬರಿಗೂ ಕೂಡ ಹಲವಾರು ವರ್ಷಗಳಿಂದ ವೈಯಕ್ತಿಕವಾದ ಆ ದ್ವೇಷಗಳು ಇದೆ. ಆ ದ್ವೇಷ ಕಾರಣ ಇವತ್ತು ಈ ತರ ಆಗಿದೆ ವಿನಃ ಅದು ಕಾಂಗ್ರೆಸ್ ಪಕ್ಷದ ಪ್ರಚೋದನೆಯಿಂದ ಆಗಿರ್ಬೋದು, ಇಲ್ಲದ್ರೆ ಬೇರೆ ಬೇರೆ ವಿಚಾರವನ್ನ ಇವತ್ತು ಪಕ್ಷದ ಮೇಲೆ ಗುಬ್ಬೆಗೊಳಿಸುವಂತದ್ದು ಶಾಸಕರಿಗೆ ಮತ್ತು ಬಿಜೆಪಿಯ ಮಂಡಲ ಅಧ್ಯಕ್ಷರುಗಳಿಗೆ ಅದು ಒಟ್ಟು ಬಿಜೆಪಿಯ ಸಂಸದಗಳು ಶೋಭೆ ತರುವಂತದ್ದಲ್ಲ ಎಂಬ ವಿಚಾರವನ್ನ ಈ ಮೂಲಕ ಸಾರ್ವಜನಿಕರ ಗಮನಕ್ಕೆ ನಾವು ತರಲಿಕ್ಕೆ ಇಷ್ಟಪಡ್ತಿದ್ದೇವೆ. ಈ ತರದ ಘಟನೆಗಳು ನಾವು ತಾಲೂಕಿನ ಹಲವಾರು ಕಡೆ ನೋಡ್ ನೋಡಿದ್ದೇವೆ ಯಾವ ರೀತಿಯಲ್ಲಿ ಆ, ಅವರು ನಡ್ಕೋತಿದ್ದಾರೆ ಅಂತ. ಯಾಕಂದ್ರೆ ಹೇಳಿದ್ರೆ ನಮ್ಮ ಊರಿನಲ್ಲಿ ಮೊನ್ನೆ ಕೂಡ ಆಯ್ತು ಒಂದು ಘಟನೆ. ಅಲ್ಲಿ ಬಿಜೆಪಿ ಒಬ್ಬ ಕಾರ್ಯಕರ್ತ, ಒಬ್ಬ ರನ್ನಾಡಿ ಒಂದು ಪಾರ್ಟಿ ಗರನಾಡಿಯಲ್ಲಿ, ಅಲ್ಲಿ ಆ ಬಿಜೆಪಿಯ ಕಾರ್ಯಕರ್ತ, ಅಲ್ಲಿ ಒಬ್ಬ ಪರಿಶಿಷ್ಟ ಜಾತಿಯ ಅಂಗಡಿ ಇದೆ, ನಮ್ದು ಬಿಜೆಪಿ ಪಕ್ಷ ಗೆದ್ದಿದೆ, ಇನ್ನ ಅಂಗಡಿಯನ್ನೇ ನಾವು ಧ್ವಂಸ ಮಾಡ್ತೇವೆ ಅಂತ ಹೇಳಿದ ಉದಾಹರಣೆಗಳು ಇದೆ ಮೊನ್ನೆ ಕೂಡ. ನಿನ್ನೆ ನಮ್ಮ ಊರಲ್ಲಿ ಕೂಡ ಬಿಜೆಪಿಯ ಕಾರ್ಯಕರ್ತರು ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲಿ ಗ್ರಾಮ ಸದಸ್ಯರುಗಳಿದ್ದಾರ, ಕಾಂಗ್ರೆಸ್ ಪಕ್ಷದ ಎಲ್ಲಿ ಮುಖಂಡರುಗಳಿದ್ದಾರ ಅವರ ಮನೆ ಬಾಗಿಲಿಗೆ ಹೋಗಿ ಉದ್ದೇಶಪೂರ್ವಕ ಮನೆ ಬಾಗಿಲಿಗೆ ಹೋಗಿ ಪಟಾಕಿಯನ್ನ ಸಿಡಿಸುವಂತದ್ದು, ಸುಡುಮದ್ದುಗಳನ್ನು ಸಿಡಿಸುವಂತದ್ದು ಏನಾಗುತ್ತೆ? ಯಾಕಂದ್ರೆ ಅವರು ಮಾಡಿದ್ದಾರೆ, ವಿಜಯೋತ್ಸವ ಮಾಡಿ ಸಾರ್ವಜನಿಕವಾಗಿ ಎಲ್ಲಿ ಕೂಡ, ಆದ್ರೆ ಉದ್ದೇಶಪೂರ್ವಕ ಕಾಂಗ್ರೆಸ್ ಅವರ ಮನೆಗೆ ಯಾಕೆ ಬಂದು ಮಾಡುವಂತದ್ದು? ಇದು ಈ ತರದ ಪ್ರಚೋದನೆಗೆ ಅವರು ಅವರಾಗಿ ನೇರವಾಗಿ ಸಂಘರ್ಷ ಇಳುವಂತ ವ್ಯವಸ್ಥೆ ಇವತ್ತು ಬಿಜೆಪಿ ಕಾರ್ಯಕರ್ತರಿಂದ ಮತ್ತು ಬಿಜೆಪಿ ಪಕ್ಷದ ಮುಖಂಡರು ಆಗ್ತಾ ಇದೆ. ಇದಕ್ಕೆ ನಮ್ಮ ಕಾರ್ಯಕರ್ತರು ಕೂಡ ನಾವು ಮನವಿ ಮಾಡೋದು ಇಷ್ಟೇ. ಆ ಇವತ್ತು ನಮ್ಮ ಸರ್ಕಾರ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿದೆ. ಕಳೆದ ಚುನಾವಣೆಯನ್ನು ನಾವು ನೋಡ್ಬೋದು, ಕಳೆದ ಬಾರಿ ನಲವತ್ತು ಆರು ಸಾವಿರಕ್ಕೆ ಅಧಿಕವಾಗಿ ನಾವು ಇಲ್ಲಿ ಮತವನ್ನ ಬಿಜೆಪಿ ಪಡೆದಿದೆ. ಆದರೆ ರಕ್ಷಿತ್ ಶಿವರಾಮ್ ಮತ್ತು ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳ ನೇತೃತ್ವದಲ್ಲಿ ಇವತ್ತು ಇಪ್ಪತ್ತ್ ಮೂರು ಸಾವಿರ ಮತ ಇವತ್ತು ಬಿಜೆಪಿಗೆ ಕಮ್ಮಿ ಆಗಿದೆ. ಇವತ್ತು ಈ ಮತ ಗಳಿಕೆಯಲ್ಲಿ ಕೂಡ ಬಿಜೆಪಿ ಹಿಂದೆ ಬಿದ್ದ ಕಾರಣ ಇವತ್ತು ಆ, ಕಾಂಗ್ರೆಸ್ ಪಕ್ಷ ಅತಿ ಹೆಚ್ಚಾಗಿ ಬಲಿಷ್ಠ ಆಗ್ತಾ ಇದೆ. ಈ ಕಾಂಗ್ರೆಸ್ ಪಕ್ಷದ ಏಳಿಗೆಯನ್ನು ಸಹಿಸಿಕೊಳ್ಳದೆ ಇವತ್ತು ಮತದಾರರು ಕೂಡ ಕಾಂಗ್ರೆಸ್ ಪಕ್ಷದ ಪರವಾಗಿ ವಾಳ್ತಿರುವ ಸಂದರ್ಭಗಳನ್ನು ನಾವಿಲ್ಲಿ ಕಾಣ್ತಿದ್ದೇವೆ. ಆ ಪ್ರಕಾರ ಇವತ್ತು ಕಾಂಗ್ರೆಸ್ ಪಕ್ಷದ ಏಳಿಗೆಯನ್ನು ಸಹಿಸದೆ ಇವತ್ತು ಪ್ರತಿಯೊಂದು ವಿಚಾರಕ್ಕೂ ಮಾನ್ಯ ರಕ್ಷಿತ್ ಶಿವರಾಮನ್ನ ಇವರು ಅವರು ಅಲ್ಲಿಂದ ಮಲ್ಲೇಶ್ವರದಿಂದ ವಲಸೆ ಬಂದವರು ಏನೇನೋ ಈ ರೀತಿಯಲ್ಲಿ ಮಾತಾಡ್ತಿದ್ದಾರೆ. ಇದು ಖಂಡಿತವಾಗಿ ನಾವು ಪಕ್ಷದ ಎಲ್ಲ ಘಟಕಗಳಾಗಿರ್ಬೋದು, ಬ್ಲಾಕ್ ಕಾಂಗ್ರೆಸ್ ಆಗಿರ್ಬೋದು, ಪಕ್ಷದ ಎಲ್ಲ ನಮ್ಮ ಘಟಕಗಳು ಇದನ್ನ ತೀವ್ರವಾಗಿ ಖಂಡಿಸ್ತೇವೆ. ಯಾಕಂದ್ರೆ ಶಾಸಕರು ಪದೇ ಪದೇ ಅವರು ಮಲ್ಲೇಶ್ವರದಿಂದ ವಲಸೆ ಬಂದವರು ಅಂತ ಹೇಳುವಂತಹ ಒಂದು ಜಾತಿಯನ್ನ ಬಿಡಬೇಕು. ಯಾಕಂದ್ರೆ ಮೊನ್ನೆ ರಕ್ಷಿತ್ ಶಿವರಾಮನವರೇ ಅವರ ಮಾಧ್ಯಮ ಗೋಷ್ಠಿಯಲ್ಲಿ ಹೇಳಿದ್ದಾರೆ, ಅವರ ತಾಯ್ನಾಡಿನ ಬಗ್ಗೆ, ಅವರು ಇಲ್ಲಿ ಇಲ್ಲಿ ಅವರ ಕುಟುಂಬಸ್ಥರು ಇರುವಂತ ಎಲ್ಲ ವಿಚಾರಗಳನ್ನು ಹೇಳಿದ್ದಾರೆ. ಪದೇ ಪದೇ ಅವರು ಯಾಕೆ ಈ ತರ ಹೇಳ್ತಿದ್ದಾರೆ, ಮಲ್ಲೇಶ್ವರದಿಂದ ಬಂದವರು ಬರೀ, ಯಾಕಂದ್ರೆ ಇವತ್ತು ಈ ರಾಜಕೀಯದ ಒಟ್ಟು ದೇಶದಲ್ಲಿ ಯಾರು ಕೂಡ ಎಲ್ಲಿ ಕೂಡ ಕಂಟೆಸ್ಟ್ ಮಾಡಬಹುದು. ಅದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇಂಥದ ವ್ಯಕ್ತಿ ಇಲ್ಲೇ ಕಂಟೆಸ್ಟ್ ಮಾಡಬೇಕು ಅಂತ ಏನಿಲ್ಲ. ಈ ಪ್ರಜಾಪ್ರಭುತ್ವ ವ್ಯವಸ್ಥೆ ಎಲ್ಲೂ ಕೂಡ ಯಾರು ಕಂಟೆಸ್ಟ್ ಮಾಡಬಹುದು. ಅವ್ರು ಪದೇ ಪದೇ ಈ ರೀತಿಯಲ್ಲಿ ಮಾಡುವಂಥದ್ದು ಶಾಸಕರು ಕೂಡ ಶೋಭೆ ತರುವಂಥದ್ದಲ್ಲ ಅಂತ ಎಂಬ ವಿಚಾರವನ್ನ ಈ ಮೂಲಕ ತಿಳಿಯಪಡಿಸುತ್ತಿದ್ದೇವೆ. ಇವತ್ತು ಸರ್ಕಾರ ಕೂಡ ಅಷ್ಟೇ, ಈ ತರದ ಅಹಿತಕರ ಘಟನೆ ಯಾರು ಕೂಡ ನಾವು ಸಮರ್ಥನೆ ಮಾಡುವಂತಲ್ಲ. ಕಾಂಗ್ರೆಸ್ ಕಾರ್ಯಕರ್ತರಾಗಿರ್ಬೋದು, ಕಾಂಗ್ರೆಸ್ ಮುಖಂಡರಾಗಿರ್ಬೋದು, ಸರ್ಕಾರ ಕೂಡ ನಿರ್ದಾಕ್ಷಿಣ್ಯವಾಗಿ ಅವರ ಮೇಲೆ ಬರೀ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಅವರನ್ನು ದಸ್ತಗಿರಿ ಮಾಡಿ ಕಾನೂನಿನ ಏನು ರೂಪುರೇಖೆಗಳು ಉಂಟ ಆ ಕಾನೂನಿನ ಪ್ರಕಾರ ಇವತ್ತು ಅವರು ನ್ಯಾಯಾಂಗ ಬಂಧನದಲ್ಲಿ ಕೂಡ ಇದ್ದಾರೆ. ಯಾರು ಕೂಡ ಕಾಂಗ್ರೆಸ್ನ ಮುಖಂಡರುಗಳು ಅವರನ್ನು ರಕ್ಷಣೆ ಮಾಡುವಂತ ಗೋಜಿಗೆ ಯಾರು ಕೂಡ ಹೋಗ್ಲಿಲ್ಲ. ಯಾವ ಆಧಾರದ ಮೇಲೆ ಇವರು ಕಾಂಗ್ರೆಸ್ ಪಕ್ಷದ ಕುಮ್ಮಕ್ಕಿನಿಂದ ಮಾಡ್ತಿದ್ದ ಅವರು ಜಗಳ ಮಾಡ್ತಾರೆ ಅಂತ ಹೇಳ್ತಾರೆ. ಎಲ್ಲಿಯಾದ್ರೂ ಒಂದು ಅವರನ್ನು ಅರೆಸ್ಟ್ ಮಾಡಬಾರದು, ಇವರು ಪ್ರೊಟೆಸ್ಟ್ ಮಾಡಿದ್ದಾರೆ, ಅಲ್ಲಿದ್ರೆ ಯಾವುದೋ ಒಂದು ಮೇಲಾಧಿಕಾರಿಗಳಿಗೆ ರಕ್ಷಿಸುವವರನ್ನು ಒತ್ತಡವನ್ನ ಮಾಡಿದ ಉದಾಹರಣೆಗಳು ಉಂಟ. ಕಾನೂನು ಪ್ರಕಾರ ಏನ್ ಮಾಡಬೇಕು ಪೊಲೀಸ್ ಇಲಾಖೆ ಸಂಪೂರ್ಣವಾಗಿ ಅದು ಮಾಡಿದೆ. ನಾವು ಈ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ಮತ್ತು ನಮ್ಮ ಸರ್ಕಾರಕ್ಕೆ ಕೂಡ ವಿಶೇಷವಾದ ಧನ್ಯವಾದವನ್ನು ಕೂಡ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇವೆ. ಯಾಕಂದ್ರೆ ಈ ತರದ ಘಟನೆಗಳು ಆಗಬಾರ್ದು, ಆಗದಾಗೆ ತಡೆದಿದ್ದಾರೆ. ಗೃಹ ಇಲಾಖೆ ಕೂಡ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿದ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಿದ್ದೆ. ಏನಾದ್ರು ಈ ಸಂದ ಈ ವಿಚಾರದ ಬಗ್ಗೆ ನಾವು ಕೂಡ ತಿಳ್ಕೊಂಡಿದ್ದೇವೆ. ಇವರು ಅವರ ಆವರಣದ ಒಳಗಡೆ ಹೋಗಿದ್ರು. ಆವರಣ ಒಳಗಡೆ ಹೋದಾಗ ಅಲ್ಲಿ ನೂಕುನುಗ್ಗಲಾಗಿದೆ. ಅವರು ಅವೇ ಶಬ್ದಗಳಿಂದ ಅವರ ಮನೆಯವರಿಗೆ ಕೂಡ ಬೈದ್ದಾರೆ. ಆ ಆ ನಂತರ ಈ ತರದ ಘಟನೆಗಳು ಆಗಿದೆ. ಯಾವುದೇ ಕಾರಣಕ್ಕೂ ಅವರು ಬರೇ ಸಾರ್ವಜನಿಕ ರಸ್ತೆಯಲ್ಲಿ ಹೋಗಿದ್ದಾಗ ಇವರು ಏನು ಹಲ್ಲೆ ಮಾಡ್ಲಿಕ್ಕೆ ಹೋಗಿಲ್ಲ, ಏನು ಕೂಡ ಆಗ್ಲಿಲ್ಲ. ನಾವು ಈ ವಿಚಾರ ಸಮರ್ಥನೆ ಮಾಡುವಂತದ್ದಲ್ಲ, ಇವರು ಅವರನ್ನು ಪ್ರಚೋದಿಸುವ ರೀತಿಯಲ್ಲಿ ಮಾಡಿದಾಗ ಈ ತರದ ಘಟನೆಗಳು ಆಗಿದೆ. ಅದು ಆಗ್ಬಾರ್ದು. ಯಾವತ್ತೂ ಕೂಡ ನಾವು ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬೇಕಾದಷ್ಟು ಅವಕಾಶಗಳಿಂದ ಅವರು ತಪ್ಪು ಮಾಡಿದ್ರೆ ಕಾನೂನು ಪ್ರಕಾರ ಮಾಡ್ಬೋದಿತ್ತು. ಆದ್ರೆ ಈ ತರದ ಘಟನೆ ನಾವು ಎಲ್ಲೂ ಕೂಡ ಅದನ್ನು ಸಮರ್ಥನೆ ಮಾಡೋದು ವಿಚಾರಗಳಲ್ಲ. ಈ ತರದ ವಿಚಾರಗಳು ಆಗಬಾರ್ದು. ಕಾನೂನನ್ನು ಕೈಗೆತ್ತಿ ಯಾರು ಕೂಡ, ಅವರು ಕಾಂಗ್ರೆಸ್ ಆಗಲಿ ಬಿಜೆಪಿ ಆಗಲಿ, ಯಾರು ಕೂಡ ಕಾನೂನನ್ನು ಕೈಗೆತ್ತಿಕೊಂಡು ಮಾಡುವಂಥದ್ದು ಸರಿಯಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸಂಜೆ ಕೂಡ ಮಾಡಿದ್ದಾರೆ ನಿನ್ನೆ ಬಿಜೆಪಿ ಅವರು ಎಲ್ಲ ನಮ್ಮ ಕಾಂಗ್ರೆಸ್ ಇರ್ತಕ್ಕಂಥ ಮನೆಗಳಿಗೆ ಹೋಗಿ ಇನ್ನು ಸಂಜೆ ಕೂಡ ಈ ತರ ಮಾಡಿದ್ದಾರೆ. ಇದು ನಾವು ಒಪ್ಪುವಂಥದ್ದಲ್ಲ. ಬರೀ ನಾವು ಕಳೆದ ಒಂದು ಉದಾಹರಣೆಗಳಲ್ಲ, ತಾಲೂಕಿನ ಎಲ್ಲ ಕಡೆ ಕೂಡ ಮಾಡ್ತಾರೆ. ಕಳೆದ ಬಾರಿ ಮರಡಿಯಲ್ಲಿ ಮಾಡಿದ್ದಾರೆ, ಬೆರಡಿಯಲ್ಲಿ ಮಾಡಿದ್ದಾರೆ.
ಅದೇ ಪಟಾಕಿ ಸ್ಟೇಷನ್ ಅಲ್ಲೇ ಇರಿಸಿ ಓಡಿಸಿ ಅಂತ
ಹೌದು, ಒಬ್ಬ ಪರಿಶಿಷ್ಟ ಜಾತಿಯ ಅಂಗಡಿ ಇದೆ ಅಲ್ಲಿ ಅಂಗಡಿ ಪಕ್ಕದಲ್ಲಿ, ಅವರು ಅವರಿಗೆ ಹೇಳಿದ್ರು. ನಾವು ಯಾಕಂದ್ರೆ ಊರಿನಲ್ಲಿ ಶಾಂತಿಯುತವಾಗಿ ನಾವು ನಡ್ಕೊಳ್ತೇವೆ.
ಅದು ವೇಣೂರು ಪೊಲೀಸ್ ಠಾಣೆಯಲ್ಲಿ ರಾಜ್ಯ ವಿಸ್ತರಣೆ ಆಗಿದೆ.
ಇಲ್ಲ, ಸ್ಟೇಷನ್ಗೆ ಹೋಗ್ಲಿಲ್ಲ, ನಾವು ಹೊರಗಡೆ ನಿಂತ್ಕೊಂಡು ಮಾತಾಡಿದ್ದೇವೆ ಅಷ್ಟೇ.
ಏನು ನಮ್ಮ ಲೋಕಸಭಾ ಚುನಾವಣೆಯ ಕೌಂಟಿಂಗ್ ನಡೀತದೆ. ಆ ಕೌಂಟಿಂಗ್ನಲ್ಲಿ ಬಿ ಜೆ ಪಿ ಅಭ್ಯರ್ಥಿ ಬ್ರಿಜೇಶ್ ಚೌಟರವರು ಗೆಲುವನ್ನು ಪಡ್ಕೊತಾರೆ. ಈ ಸಂದರ್ಭದಲ್ಲಿ ಕಳೆಂಜ ಗ್ರಾಮದಲ್ಲಿ ಬಿ ಜೆ ಪಿ ಎಲ್ಲ ಕಾರ್ಯಕರ್ತರು ಸೇರಿಕೊಂಡು ಅವರ ವಿಜಯೋತ್ಸವವನ್ನು ಆಚರಣೆ ಮಾಡ್ತಾರೆ. ಈ ಸಂದರ್ಭದಲ್ಲಿ ಕುಶಾಲಪ್ಪ ಗೌಡ ಇವರ ಮನೆಯ ಆವರಣದೊಳಗೆ ಬಿ ಜೆ ಪಿಯ ಕಾರ್ಯಕರ್ತರು ನುಗ್ಗಿ ಪಟಾಕಿಯನ್ನು ಸಿಡಿಸ್ತಾರೆ. ಇದನ್ನು ಕಂಡ ಕುಶಾಲಪ್ಪ ಗೌಡರು ಅವರ ಬಗ್ಗೆ ಪ್ರಶ್ನಿಸ್ತಾರೆ, ಯಾಕೆ ನನ್ನ ಮನೆಯ ಆವರಣದೊಳಗೆ ನೀವು ಪಟಾಕಿ ಸಿಡಿಸ್ತೀರಿ? ಆವಾಗ ಈ ಬಿ ಜೆ ಪಿ ಕಾರ್ಯಕರ್ತರು ಅಲ್ಲಿಯ ಮಹಿಳೆಯರನ್ನು ಕೂಡ ಉದ್ದೇಶಿಸಿ ಅವಾಚ್ಯ ಶಬ್ದಗಳನ್ನು ನಿಂದಿಸಿ ದೌರ್ಜನ್ಯವನ್ನು ನಡೆಸ್ತಾರೆ. ಆ ದಿವಸ ನಮ್ಮ ಕುಶಾಲಪ್ಪ ಗೌಡರು ಪ್ರತಿರೋಧವನ್ನು ಒಡ್ಡಿದಾಗ ಅಲ್ಲಿ ಗಲಾಟೆ ನಡೆಯುತ್ತದೆ. ಗಲಾಟೆ ನಡೆದ ಸಂದರ್ಭದಲ್ಲಿ ಕೂಕೈ ನಡೆಯುತ್ತದೆ. ಕೂಕೈ ನಡೆದಾಗ ಅಲ್ಲಿ ಮಾರಕಾಯುಧಗಳನ್ನು ಎತ್ತಿಕೊಂಡು ಕೂಡ ಗಲಾಟೆ ನಡೀತದೆ. ನಾವು ಕಾಂಗ್ರೆಸ್ ಪಕ್ಷದವರು ಮಾರಕಾಯುಧಗಳನ್ನು ಬಳಸಿರುವಂಥದ್ದು ನಾವು ಖಂಡನೆ ಮಾಡ್ತೇವೆ. ಆದರೆ ಒಂದು ನೂರ ನಲವತ್ನಾಲ್ಕು ಏನು ಚುನಾವಣಾ ನೀತಿ ಸಂಹಿತೆ ಪ್ರಕಾರ ನೂರ ನಲವತ್ನಾಲ್ಕು ಸೆಕ್ಷನ್ ಇರುವಾಗ ಬಿ ಜೆ ಪಿ ಕಾರ್ಯಕರ್ತರು ಅದನ್ನು ಮಾಡಬಾರ್ದಿತ್ತು, ಮಾಡಿದರು, ಸರಿಯಲ್ಲ. ಆದರೆ ಇವೆಲ್ಲವನ್ನೂ ಸಹ Belthangady ತಾಲೂಕಿನಲ್ಲಿ ಇತ್ತೀಚೆಗೆ ನಡೆತಕ್ಕಂಥ ಕೆಲವು ಅಹಿತ ಘಟನೆಗಳನ್ನು ನಮ್ಮ ಕಾಂಗ್ರೆಸ್ ಮುಖಂಡರು ನಾಯಕರಾಗಿರ್ತಕ್ಕಂಥ ರಕ್ಷೀಶ್ವರ ಅವರನ್ನು ಎಳೆದು ತಂದು ಅವರ ಮೇಲೆ ದೂರು ಮಾಡಿಸಿದ್ದಾರೆ ಅನ್ನೋದನ್ನು ಬಿ ಜೆ ಪಿಯವರು ಮಾತಾಡ್ತೀವಿ. ಇದು ಸಮಂಜಸವಲ್ಲ. ಇದನ್ನು ನಾವು ಬ್ಲಾಕ್ ಕಾಂಗ್ರೆಸ್ ಸಮಿತಿ ಕಡೆಯಿಂದ ಖಂಡನೆ ಮಾಡ್ತೀವಿ. ಮುಂದಿನ.